ವೀಕ್ಷಕರೇ, ಪರ್ಫೆಕ್ಟ್ ನ್ಯೂಸ್ ಸ್ವಾಗತ. ನಾನು ನಿಮ್ಮ BS Sanadi. Hukkeri ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯನ್ನು ಕಳೆದ 2 ತಿಂಗಳಿಂದ ಇಡೀ ತಾಲೂಕಿನಾದ್ಯಂತ ಅಷ್ಟೆಲ್ಲ ಜಿಲ್ಲೆಯಾದ್ಯಂತ ತನ್ನ ವೇಗವನ್ನು ಪಡೆದುಕೊಂಡಿತ್ತು. ಅದು ಚುನಾವಣೆ ಮುಗಿದು ಫಲಿತಾಂಶ ಬರುವುದರ ಮೂಲಕ ಆ ಎಲ್ಲಾ ರಗಳಿಂದ ಹುಕ್ಕೇರಿ ಕ್ಷೇತ್ರ ಹೊರಬಂದಿದೆ ಅಂತ ಹೇಳ್ಬೋದು. ಕತ್ತಿ ಹಾಗೂ ಜಾರಕಿಹೊಳಿ ಮನೆತನಗಳ ಮಧ್ಯೆ ತೀವ್ರ ಜಿದ್ದಾಜಿದ್ದಿಗೆ ಬಿದ್ದಂತ ಈ ಚುನಾವಣೆಯಲ್ಲಿ ರಮೇಶ್ ಕತ್ತಿ ಅದ್ಭುತ ಮತ್ತು ಅಮೋಘ ಜಯವನ್ನ ಗೆಲ್ಲುವುದರ ಮೂಲಕ ತನ್ನ ಸಾಮರ್ಥ್ಯ ಏನನ್ನೋದನ್ನ ತೋರಿಸುವುದರ ಜೊತೆಗೆ ಹುಕ್ಕೇರಿ ತಾಲೂಕಿಗೆ ನಾನೇ ಚಕ್ರವರ್ತಿ ಅನ್ನೋದನ್ನ ಪ್ರೂವ್ ಮಾಡಿದ್ದಾರೆ. ಈ ಚುನಾವಣೆಯಲ್ಲಿ ರಮೇಶ್ ಕತ್ತಿ ಅವ್ರಿಗೆ ಗೊತ್ತಿತ್ತು, ಈ ಚುನಾವಣೆಯಲ್ಲಿ ನಾನು ಹಠಕ್ಕೆ ಬಿದ್ದು ಜಿದ್ದಿಗೆ ಬಿದ್ದು ನಾನು ಏನಾದ್ರು ಚುನಾವಣೆಯನ್ನ ಮಾಡ್ಲಿಲ್ಲ ಅಂತಂದ್ರೆ ನನಗೆ ರಾಜಕೀಯವಾಗಿ ಹಿನ್ನಡೆ ಆಗುವುದು ಕಟ್ಟಿಟ್ಟ ಬುತ್ತಿ ಅನ್ನೋದನ್ನ ಅರ್ಥ ಮಾಡಿಕೊಂಡಿದ್ದರ ಫಲವಾಗಿ ಇವತ್ತು ಅವರು ತನ್ನ ಇಡೀ ಸಂಪೂರ್ಣ ಸಾಮರ್ಥ್ಯವನ್ನ ಈ ಚುನಾವಣೆಯಲ್ಲಿ ಹಾಕಿದ್ರು. ಯಾವ ರೀತಿಯಾಗಿ ಇದು do or die ಚುನಾವಣೆ ಅನ್ನೋದು ಅವ್ರಿಗೆ ಗೊತ್ತಾಯ್ತು. ಆಗ್ಲೇ ಅವರು ಒಂದು ಸ್ಪಷ್ಟವಾದ ತೀರ್ಮಾನಕ್ಕೆ ಬಂದ್ರು. ಜಾರಕಿಹೊಳಿ ಅವರಿಗೆ ನಾವು ಕೌಂಟರ್ ಕೊಡ್ಬೇಕಾದ್ರೆ ನಾನು ತುಂಬಾ ಅಗ್ರೆಸಿವ್ ಆಗಿರ್ಬೇಕು, ಏಕಾಂಗಿ ಹೋರಾಟ ಮಾಡೋದು ಅನಿವಾರ್ಯ ಇದೆ. ನನ್ನ ಜೊತೆ ಇರತಕ್ಕಂಥ ಕಾರ್ಯಕರ್ತರನ್ನ ನನ್ನ ಬೆನ್ನಿಗೆ ಕಟ್ಟಿಕೊಂಡು ಈ ಚುನಾವಣೆಯನ್ನ ಅದ್ಭುತವಾಗಿ ನಾನು ಫೇಸ್ ಮಾಡುವುದರ ಮೂಲಕ ಇಡೀ ರಾಜ್ಯಕ್ಕೆ ಒಂದು ಸಂದೇಶವನ್ನ ಕೊಡಬೇಕು. ರಮೇಶ್ ಕತ್ತಿ ಅಥವಾ ಅವ್ರ ಮನೆತನದ ರಾಜಕಾರಣ ಯಾವತ್ತಿಗೂ ಮುಗುದಿಲ್ಲ, ಮುಂದೆ ಕೂಡ ನಾವು ರಾಜಕೀಯವಾಗಿ ಕ್ಲಿಕ್ ಆಗ್ತೀವಿ ಅಂತಕ್ಕಂಥ ಸಂದೇಶವನ್ನ ಕೊಡುವುದರಲ್ಲಿ ದಿಟ್ಟ ಹೆಜ್ಜೆಯನ್ನ ಇಟ್ಟು ಅದರಲ್ಲಿ ಯಶಸ್ಸನ್ನು ಕೂಡ ಕಂಡಿದ್ದಾರೆ. ಚುನಾವಣಾ ಪ್ರಚಾರದಲ್ಲಿ ಕೆಲವೊಂದು ಸಂದರ್ಭದಲ್ಲಿ ರಮೇಶ್ ಕತ್ತಿ ಅವರ ವಾಗ್ಜರಿ ಇಡೀ ತಾಲೂಕಿನಲ್ಲಿ ಒಂದು ರಾದ್ಧಾಂತವನ್ನು ಕೂಡ ಸೃಷ್ಟಿ ಮಾಡಿತ್ತು ಅಂತ ಹೇಳ್ಬೋದು. ಕೆಲವರು ಯಾಕೆ ಈ ರೀತಿ ಅವರು ಮಾತಾಡ್ತಾ ಇದ್ದಾರೆ ಅಂತ ತಿಳ್ಕೊಂಡಿದ್ರು ಕೂಡ ಇನ್ನು ಅವರ ಪರವಾಗಿ ಕೆಲಸ ಮಾಡುವಂತ ವ್ಯಕ್ತಿಗಳು ರಮೇಶ್ ಕತ್ತಿ ಅವರನ್ನ ತುಳಿಯುವಂತ ವ್ಯವಸ್ಥೆ ತಪ್ಪಿತು ಈ ಜಿಲ್ಲೆಯ ಎಲ್ಲಾ ರಾಜಕಾರಣಿಗಳು ಸೇರಿ ಮಾಡ್ತಾ ಇದ್ದಾರೆ. ತಮ್ಮ ರಕ್ಷಣೆಯನ್ನು ತಾವು ಮಾಡಿಕೊಳ್ಬೇಕಾದ್ರೆ ಈ ದೃಷ್ಟಿಯಿಂದ ನಾವು ಅವರು ಹೋಗೋದು ಕೂಡ ಅನಿವಾರ್ಯ ಆಗಿದೆ ಅನ್ನೋದನ್ನ ಅವರ ಅಭಿಮಾನಿಗಳು ಒತ್ತಿ ಒತ್ತಿ ಹೇಳ್ತಾ ಇದ್ರು. ಈ ಚುನಾವಣೆ ಗೆಲ್ಲುವುದಕ್ಕೆ ಅತ್ಯಂತ ಸಹಕಾರಿಯಾಗಿದ್ದು ಒಂದು ಕಡೆ ರಮೇಶ್ ಕತ್ತಿ ಅವರ ಏಕಾಂಗಿ ಮತ್ತು ಗಟ್ಟಿತನದ ಹೋರಾಟ, ಅವರ ವಾಕ್ಚಾತುರ್ಯ, ಅದರ ಜೊತೆಗೆ ಈ ಚುನಾವಣೆಗೆ ಸ್ಪರ್ಧೆಯನ್ನ ಮಾಡ್ತಾ ಇದ್ರು. ಆ ಅಭ್ಯರ್ಥಿಗಳ ಆಯ್ಕೆಯನ್ನ ಮಾಡುವುದರಲ್ಲಿ ಅತ್ಯಂತ ಸಮರ್ಥ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸ್ಬಿಟ್ರು. ರಮೇಶ್ ಕತ್ತಿ ಪರವಾಗಿ ಚುನಾವಣೆಯಲ್ಲಿ ಏನ್ ಧುಮುಕಿದ್ರು ಆ ಎಲ್ಲಾ ಅಭ್ಯರ್ಥಿಗಳು ಕೂಡ ಕೇವಲ ರಮೇಶ್ ಕತ್ತಿ ಅವರಿಗೆ ಹೊರೆಯಾಗದೆ ತಾವು ಕೂಡ ಇದು ನಮ್ಮ ಚುನಾವಣೆ ಎಂಬ ಮನಸ್ಥಿತಿಯಿಂದ ಹೋರಾಟವನ್ನ ಮಾಡಿ ತನು ಮನ ಧನದಿಂದ ಈ ಚುನಾವಣೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡ್ರು. ರಾಜ್ಯದ ಇಬ್ಬರು ಘಟಾನುಘಟಿ ನಾಯಕರು ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿರೋದ್ರಿಂದ ಏಕಪಕ್ಷೀಯವಾದಂತಹ ಫಲಿತಾಂಶ ಬರುತ್ತದೆ ಅನ್ನೋದನ್ನ ಯಾರು ಕೂಡ ನಿರೀಕ್ಷೆ ಮಾಡಿರ್ಲಿಲ್ಲ. ಯಾಕೆಂತಂದ್ರೆ ರಮೇಶ್ ಕತ್ತಿ ಇವಾಗ ಪೆನಲ್ ಟು ಪೆನಲ್ ಎಲೆಕ್ಷನ್ ಗೆದ್ದಿದ್ದಾರೆ. ಇದಕ್ಕೆ ಒಂದು ಸಂಘಟನಾತ್ಮಕವಾಗಿ ಒಂದು ಏನು ವ್ಯವಸ್ಥೆಯನ್ನ ಈ ಚುನಾವಣೆಯಲ್ಲಿ ಅವರು ಮಾಡಿದ್ರು, ಅದು ವರ್ಕೌಟ್ ಆಗಿದೆ ಅಂತ ಹೇಳ್ಬೋದು. ಕಾರಣ ಏನಂತಂದ್ರೆ ಈ ಸ್ಪರ್ಧೆಯಲ್ಲಿ ಚುನಾವಣೆಯನ್ನ ಯಾರು ಕತ್ತಿ ಪರವಾಗಿ ನಿಂತಿದ್ರು ಅವರು ಅಷ್ಟು ಕೂಡ ಪೆನಲ್ ಟು ಪೆನಲ್ ಮತ ಕೇಳಿದ್ರ ಫಲವಾಗಿ ಸಂಪೂರ್ಣವಾದಂತಹ ಕ್ಲಿಯರ್ ಮೆಜಾರಿಟಿ ಇವತ್ತು ಕತ್ತಿ ಬೆನ್ನಿಗೆ ನಿಂತಿದೆ. ಅದೇ ರೀತಿಯಾಗಿ ನಾವು ಜಾರಕಿಹೊಳಿ ಅವರ ಏನೊಂದು ಪೆನಲ್ ಸ್ಪರ್ಧೆ ಮಾಡಿದ್ರು, ನಾವು ಕೂಡ ಹಳ್ಳಿ ಹಳ್ಳಿ ಸುತ್ತಾಡಿದಾಗ ಕೆಲವೊಂದು ಅಭ್ಯರ್ಥಿಗಳು ತಮ್ಮ ವೈಯಕ್ತಿಕ ಮತವನ್ನ ಕೇಳಿದ್ರ ಹೊರತಾಗಿ ಎಲ್ಲಿಯೂ ಕೂಡ ಅಪ್ಪನಗೌಡ ಪೆನಲ್ ಹೆಸರನ್ನಾಗ್ಲಿ ಅಥವಾ ಸಂಪೂರ್ಣ ನಮ್ಮ ಪೆನಲ್ಗೆ ಮತ ಹಾಕಿ ಅಂತ ಹೇಳೋದು ಕಂಡು ಬಂದದ್ದು ಸ್ವಲ್ಪ ಕಡಿಮೆ ಅಂತ ಹೇಳ್ಬೋದು. ಈ keb ಚುನಾವಣೆಗೆ ಸಂಬಂಧಪಟ್ಟಂತೆ ನಾವು ಇನ್ನೊಂದು ರೀತಿಯಲ್ಲಿ ವ್ಯಾಖ್ಯಾನವನ್ನು ಮಾಡೋದಾದ್ರೆ, ಇದುವರೆಗೆ ಯಾರು ಕತ್ತಿ ಅಥವಾ ಕತ್ತಿ ಕುಟುಂಬದ ಪರವಾಗಿ ಇದ್ರು, ಅಂದ್ರೆ ಇವಾಗ ಯಾರು ಜಾರಕಿಹೊಳಿ ಬಣದಲ್ಲಿ ತಮ್ಮನ್ನು ತಾವು ಗುರುತಿಸಿಕೊಂಡಿದ್ದಾರೋ ಅವರು ಈ ಹಿಂದೆ ಸುಮಾರು 20-25 ವರ್ಷಗಳ ಹಿಂದೆ ಕತ್ತಿ ಗರಡಿಯಲ್ಲಿ ತಯಾರಾದಂತಹ ವ್ಯಕ್ತಿಗಳು ಸಡನ್ ಆಗಿ ಅವರನ್ನ ಬಿಟ್ಟು ಜಾರಕಿಹೊಳಿ ಬಣಕ್ಕೆ ಸೇರಿದಾಗ ಇದು ಇಡೀ ತಾಲೂಕಿನಲ್ಲಿ ಒಂದು ರೀತಿ ಬೇಸರ ಅಪಸ್ವರಕ್ಕೆ ಆಸ್ಪದವನ್ನು ಮಾಡಿಕೊಡ್ತು. ಯಾಕಂತಂದ್ರೆ ಕತ್ತಿ ಗರಡಿಯಲ್ಲಿ ತಯಾರಾಗಿ ಉಮೇಶ್ ಕತ್ತಿ ಜೀವಂತ ಇರುವ ತನಕ ಅವರ ಮನೆ ಬಾಗಿಲನ್ನ ಕಾಯ್ತಿದ್ದಂತ ಅನೇಕ ಮುಖಂಡರು ಸಡನ್ ಆಗಿ ಅವರ ಕುಟುಂಬದ ರಾಜಕಾರಣದಿಂದ ಹೊರಗಡೆ ಬಂದು ಪ್ರತ್ಯೇಕ ರಾಜಕೀಯ ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿಕೊಂಡಿರುವುದು ಜನರಲ್ಲಿ ಒಂದು ರೀತಿಯ ಆಕ್ರೋಶಕ್ಕೆ ಕಾರಣವಾಯಿತು. ಈ ಚುನಾವಣೆಯ ಸೋಲು ನಿಜವಾಗಿಯೂ ಸತೀಶ್ ಜಾರಕಿಹೊಳಿ ಅವರ ಸೋಲು ಅನ್ನೋದಕ್ಕಿಂತ ಸತೀಶ್ ಜಾರಕಿಹೊಳಿ ಅವರ ಜೊತೆ ಯಾರ್ಯಾರು ಈ ಚುನಾವಣೆಯಲ್ಲಿ ಓಡಾಡಿದ್ರು ಅವರ ಸೋಲು ಅಂತ ಕೂಡ ವ್ಯಾಖ್ಯಾನ ಮಾಡಬಹುದು. ರಾಜ್ಯ ರಾಜಕಾರಣದಲ್ಲಿ ಮಾಸ್ಟರ್ ಮೈಂಡ್ ಎಂದೇ ಖ್ಯಾತಿಯನ್ನ ಪಡೆದಂತ ಸತೀಶ್ ಜಾರಕಿಹೊಳಿ ಅವರನ್ನ ಪ್ರಥಮ ಬಾರಿಗೆ ಅವರ ಸುತ್ತಮುತ್ತ ಇರ್ತಕ್ಕಂಥ ಅವರ ಏನೊಂದು ಶಿಷ್ಯರಂತಾನೂ ಕರಿಬಹುದು, ಅಥವಾ ಅವರ ಹಿಂಬಾಲಕರಂತಾನೂ ಕರಿಬಹುದು, ಅಥವಾ ಈ ಭಾಗದ ಎರಡನೇ ನಾಯಕರಂತಾನೂ ನಾವು ಹೇಳ್ಬೋದು. ಇವರು ಸಂಪೂರ್ಣವಾಗಿ ಸತೀಶ್ ಜಾರಕಿಹೊಳಿ ಅವರನ್ನ ಅನಗತ್ಯವಾಗಿ ಈ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಧುಮುಕುವಂತೆ ಮಾಡಿ ಅವರನ್ನ ದಾರಿ ತಪ್ಪಿದ್ರು ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಾರ್ದು. ಯಾಕೆಂದ್ರೆ ಸಹಕಾರಿ ರಂಗಗಳು ಉಳಿಬೇಕು, ಬೆಳಿಬೇಕು ಅಂತಂದ್ರೆ ಅದು ಎಲ್ಲರೂ ಕೂಡಿ ಬೆಳೆಸಿದಾಗ ಮಾತ್ರ ಬೆಳೆಯೋದಕ್ಕೆ ಸಾಧ್ಯ ಇದೆ. ರಾಜಕಾರಣ ಎಲ್ಲಿ ಇದ್ರೂ ಕೂಡ ಕೆಲವೊಂದು ಸಂದರ್ಭದಲ್ಲಿ ಅನಿವಾರ್ಯವಾಗಿರುತ್ತದೆ, ಇದು ಸುಳ್ಳಲ್ಲ. ಆದ್ರೆ ತಮ್ಮ ಸ್ವಾರ್ಥದ ರಾಜಕೀಯ ಸಾಧನೆಗಾಗಿ ಅಥವಾ ಸ್ವಾರ್ಥದ ಇಚ್ಛಾಶಕ್ತಿಗಾಗಿ ಅನಗತ್ಯವಾಗಿ ಒಂದು ಮುಖ್ಯಮಂತ್ರಿಯ ಸ್ಥಾನದ ಕನಸನ್ನ ಕಂಡಿರ್ತಕ್ಕಂಥ ವ್ಯಕ್ತಿಯನ್ನ ಇಂಥ ಸಣ್ಣ ಪುಟ್ಟ ಚುನಾವಣೆಗೆ ತಂದು ನಿಲ್ಲಿಸುವುದರ ಮೂಲಕವಾಗಿ ಅವರ ಅನಗತ್ಯ ಸಮಯವನ್ನ ಹಾಳು ಮಾಡಿದ್ರು ಅಂತ ಹೇಳ್ಬೋದು, ಅಥವಾ ಈ ಚುನಾವಣೆಗೆ ಅವರು ಯಾಕೆ ಸ್ಪರ್ಧೆ ಮಾಡಿದ್ರು ಅನ್ನೋ ಚರ್ಚೆಗೆ ದಾರಿಯನ್ನು ಕೂಡ ಮಾಡಿಕೊಟ್ರು ಅಂತ ಹೇಳ್ಬೋದು. ಹೋಗ್ಲಿ, ರಾಜಕಾರಣ ಅಂದ್ಮೇಲೆ ಚುನಾವಣೆ ಇರುತ್ತೆ, ಬರುತ್ತೆ, ಹೋಗುತ್ತೆ, ಆ ಮತ್ ಬೇರೆ. ಆದ್ರೆ ಅನಗತ್ಯವಾಗಿ ಯಾರು ಸತೀಶ್ ಜಾರಕಿಹೊಳಿ ಅವರಿಗೆ ಪ್ರಚೋದನೆಯನ್ನ ಮಾಡಿ ಈ ಚುನಾವಣೆಯಲ್ಲಿ ಧುಮುಕುವಂತೆ ಮಾಡಿದ್ರು, ಅವರು ಎಷ್ಟು ಪ್ರಾಮಾಣಿಕರಾಗಿ ಕೆಲಸವನ್ನ ಮಾಡಿದ್ರು ಅನ್ನೋದು ದಯವಿಟ್ಟು ತಾವು ಅವರು ಆತ್ಮಾವಲೋಕನ ಮಾಡಿಕೊಂಡ್ರೆ ಒಳ್ಳೇದು. ಯಾಕೆಂದ್ರೆ ಸತೀಶ್ ಜಾರಕಿಹೊಳಿ ಸುತ್ತ ಏನು ಸ್ಪರ್ಧೆ ಮಾಡಿದಂತ ಅಭ್ಯರ್ಥಿಗಳನ್ನ ಹಿಡ್ಕೊಂಡು ಈ ಭಾಗದ ಅಷ್ಟೂ ಮುಖಂಡರು ಯಾವತ್ತೂ ಕೂಡ ಪ್ರತಿ ಹಳ್ಳಿಗೆ ಹೋಗಿ ಪ್ರಚಾರ ಮಾಡ್ಲಿಲ್ಲ, ಜನರ ಹತ್ರ ಹೋಗಿ ಮತ ಕೇಳಲಿಲ್ಲ. ಮಂತ್ರಿ ಸುತ್ತ ಗಿರಿಕಿ ಹೊಡಿತ ಸಂಕೇಶ್ವರ ಪ್ರವಾಸಿ ಮಂದಿರದಲ್ಲಿಯೋ ಅಥವಾ ಹುಕ್ಕೇರಿ IB ಯಲ್ಲೋ ಇರೋದನ್ನ ಬಿಟ್ರೆ ಇವತ್ತು ಯಾರಿಗೂ ಹೋಗಿ ಏನ್ ಮತಗಳಿರುತ್ತೆ ಆ ಮತ ಇದ್ದಂತ ಯಾವ ವ್ಯಕ್ತಿಗಳನ್ನ ಇವರು ಟಚ್ ಮಾಡಕ್ ಹೋಗ್ಲಿಲ್ಲ. ಕೇವಲ ಇದು ಇಷ್ಟಕ್ಕೆ ಮಾತ್ರ ಸೀಮಿತವಾಗಿರದೆ ಇದುವರೆಗೆ ಸುಮಾರು ಕಳೆದ 10-15 ವರ್ಷಗಳಿಂದ ಈ ಕತ್ತಿ ಕುಟುಂಬದ ವಿರುದ್ಧವಾಗಿ ಯಾರು ರಾಜಕಾರಣವನ್ನ ಮಾಡ್ತಾ ಇದ್ರು ಅಂತ ಕೆಲವು ಉತ್ಸಾಹ ಯುವಕರನ್ನ ಈ ಚುನಾವಣೆಯಿಂದ ಕಡೆಗಣಿಸಿ ಸ್ವಲ್ಪ ಹೊರಕ್ಕೆ ಇಟ್ಟಿರೋದ್ರಿಂದ ಆ ಯುವ ಪಡೆ ಸಂಪೂರ್ಣವಾಗಿ ಈ ಚುನಾವಣೆಯಲ್ಲಿ ತಮ್ಮನ್ನು ತಾವು ಬಳಸಿಕೊಳ್ಳದೇ ಇರುವುದು ಕೂಡ ಸತೀಶ್ ಜಾರಕಿಹೊಳಿ ಅವರ ಪೆನಲ್ಗೆ, ಅಂದ್ರೆ ದಿವಂಗತ ಅಪ್ಪನಗೌಡ ಪಾಟೀಲ್ ಅವರ ಹೆಸರಿನಲ್ಲಿ ಏನೊಂದು ಚುನಾವಣಾ ಪೆನಲ್ ತಯಾರಾಗಿತ್ತು, ಅದು ಯಶಸ್ಸನ್ನ ಕಾಣುವಲ್ಲಿ ಹಿಂದೆ ಬಿತ್ತು ಅಂತ ಕೂಡ ಹೇಳ್ಬೋದು. ಏನು ಕತ್ತಿಯವರ ಜೊತೆ ನಾನು ಈಗಾಗಲೇ ಹೇಳಿದ್ದೀನಿ, 20-30 ವರ್ಷಗಳಿಂದ ಏನು ಗುರುತಿಸಿಕೊಂಡಿದ್ರು ಅಷ್ಟೂ ನಾಯಕರು ಏಕಕಾಲಕ್ಕೆ ಕತ್ತಿಯವರ ಕುಟುಂಬವನ್ನು ಬಿಟ್ಟು ಹೊರ ಬಂದಿರೋದ್ರಿಂದ ಜನಸಾಮಾನ್ಯರಿಗೆ ಒಂದು ರೀತಿ ಕತ್ತಿ ಕುಟುಂಬದ ಮೇಲೆ ಆಟೋಮೆಟಿಕ್ ಆಗಿ ಅನುಕಂಪ ಕ್ರಿಯೇಟ್ ಆಯ್ತು. ಅದು ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ನಿರ್ದೇಶಕರಾಗಿರ್ಬೋದು, ಅಥವಾ ಹಿರಣ್ಯಕೇಶ ಸಹಕಾರಿ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕರಾಗಿರ್ಬೋದು, ಅಥವಾ ಕತ್ತಿ ಮನೆತನದಿಂದ ಬೆಳೆದಂತ ಅಥವಾ ಅವರ ಜೊತೆ ಗುರುತಿಸಿಕೊಂಡಂತ ಅಷ್ಟೂ ನಾಯಕರು ಯಾವ ಕಾರಣಕ್ಕಾಗಿ ಕತ್ತಿ ಅವರನ್ನ ಬಿಟ್ಟು ಬಂದ್ರು ಅನ್ನೋದನ್ನ ಯಾರಿಗೂ ಇವತ್ತಿನವರೆಗೂ ಕ್ಲಾರಿಫಿಕೇಶನ್ ಮಾಡದೆ ಜಾರಕಿಹೊಳಿ ಅವರ ಜೊತೆ ಗುರುತಿಸಿಕೊಂಡಿದ್ದು ಸಂಪೂರ್ಣವಾಗಿ ಈ ಚುನಾವಣೆ ಹಿನ್ನಡೆಗೆ ಮುಳುವಾಯ್ತು ಅಂತ ಹೇಳ್ಬೋದು. ಯಾಕಂದ್ರೆ ನಾವು ಸ್ಪಷ್ಟವಾಗಿ ಇಲ್ಲಿ ನಾವು ವಿಚಾರ ಮಾಡಿದಾಗ ಸಂಕೇಶ್ವರ ಭಾಗದ ಮುಖಂಡರು ಅಥವಾ ಹುಕ್ಕೇರಿ ಭಾಗದ ಮುಖಂಡರು ಎಲ್ಲಿವರೆಗೆ ಯಾರ ಅಧಿಕಾರ ಇರುತ್ತದೆಯೋ ಅವರ ಜೊತೆ ಇರ್ತಾರೆ ಅಂತಕ್ಕಂಥ ಮಾತು ಸಾರ್ವಜನಿಕರಲ್ಲಿ ಕಂಡು ಬರ್ತಾ ಇದೆ. ಇದಕ್ಕೆ ಉದಾಹರಣೆಯಾಗಿ ನಾವು ತೆಗೆದುಕೊಳ್ಬೇಕಾದ್ರೆ 1990ರಿಂದ ಏನು ಈ ರಾಜ್ಯದ ಒಬ್ಬ ಪ್ರಭಾವಿ ರಾಜಕಾರಣಿ ಬಂಗಾರಪ್ಪನವರ ಬಲಗೈ ಬಂಟ ಎಂದು ಗುರುತಿಸಿಕೊಂಡಿದ್ದಂತ ಸನ್ಮಾನ್ಯ ಮಲ್ಲಾರಿಗೌಡ ಪಾಟೀಲ್ ರವರು ಅಧಿಕಾರದಲ್ಲಿ ಇರೋ ತನಕ ಇಷ್ಟೂ ಜನಗಳು ಮಲ್ಲಾರಿಗೌಡರ ಹತ್ರ ಇದ್ರು. ಯಾವಾಗ ರಾಜಕಾರಣದಲ್ಲಿ ಮಲ್ಲಾರಿಗೌಡ ಅವರಿಗೆ ಹಿನ್ನಡೆ ಆಯಿತು, ಆಟೋಮೆಟಿಕ್ ಆಗಿ ಎ.ಬಿ. ಪಾಟೀಲ್ ಏನೋ ಒಂದು ಫ್ರಂಟ್ ಲೈನ್ ಬಂದ್ರು ರಾಜಕಾರಣದಲ್ಲಿ. ಆ ಸಂದರ್ಭದಲ್ಲಿ ಇವರೆಲ್ಲ ಕೂಡ ಎ.ಬಿ. ಪಾಟೀಲ್ ಸುತ್ತ ಗಿರಿಕಿ ಹಿಡಿದ್ರು. ರಾಜಕೀಯ ಒಂದು ಸ್ಥಿತ್ಯಂತರದಲ್ಲಿ ಅಥವಾ ಬದಲಾದ ರಾಜಕಾರಣದಲ್ಲಿ ಆಟೋಮೆಟಿಕ್ ಆಗಿ ಒಂದು ಏನು ಎ.ಬಿ. ಪಾಟೀಲ್ ರಾಜಕಾರಣದಲ್ಲಿ ಕೆಲವೊಂದು ಹಿನ್ನಡೆಯನ್ನ ಅನುಭವಿಸಿದ್ರು. ಆ ಸಂದರ್ಭದಲ್ಲಿ ಹುಕ್ಕೇರಿ ಕ್ಷೇತ್ರಕ್ಕೆ ಅಥವಾ ಈ ಹುಕ್ಕೇರಿ ತಾಲೂಕಿಗೆ ಒಂದು ಧ್ರುವ ತಾರೆಯಾಗಿ ಕಂಡವರು ಉಮೇಶ್ ಕತ್ತಿ ಅಂತ ಹೇಳ್ಬೋದು. ಆಗ ಈ ಎಲ್ಲಾ ನಾಯಕರು ಎ.ಬಿ. ಪಾಟೀಲ್ ಅವರನ್ನ ಬಿಟ್ರು, ಮತ್ತೆ ಉಮೇಶ್ ಕತ್ತಿ ಅವರ ಗಾಡಿ ಮನೆಯಲ್ಲಿ ತಯಾರಾದ್ರು. ಯಾವಾಗ ಉಮೇಶ್ ಕತ್ತಿ ಏನು ಒಂದು ದುರ್ದೈವಶಾತ್ ಏನು ಅಕಸ್ಮಾತ್ ಆಗಿ ಏನು ನಿಧನರಾದ್ರು, ಆ ಸಂದರ್ಭದಲ್ಲಿ ಕೆಲವೊಂದು ಸಂದರ್ಭದಲ್ಲಿ ರಾಜಕೀಯ ಹಿನ್ನಡೆ ಕತ್ತಿ ಕುಟುಂಬಕ್ಕೆ ಉಂಟಾದದ್ದು ನಿಜ. ಯಾವಾಗ ಉಮೇಶ್ ಕತ್ತಿ ಅವರು ಇಲ್ಲವಾದ್ರು ಆ ಸಂದರ್ಭದಲ್ಲಿ ಇವರು ಕತ್ತಿ ಕುಟುಂಬವನ್ನ ಬಿಟ್ಟು ರಾಜ್ಯದಲ್ಲಿ ತನ್ನದೇ ಆದಂತಹ ವರ್ಚಸ್ಸನ್ನ, ಇಮೇಜ್ ಅನ್ನ ಹೊಂದುವುದರ ಮೂಲಕ ರಾಜ್ಯ ರಾಜಕಾರಣದಲ್ಲಿ ತನ್ನದೇ ಆದಂತಹ ಒಂದು ಘನತೆ ಗೌರವವನ್ನು ಇಟ್ಟುಕೊಂಡಂತ ಸತೀಶ್ ಜಾರಕಿಹೊಳಿ ಇವರಿಗೆ ಕಣ್ಣಿಗೆ ಕಂಡ್ರು. ಇದ್ದ ವಿಷಯವನ್ನ ಇದ್ದಂಗೆ ಹೇಳುವ ಒಂದು ಸ್ಪಷ್ಟವಾದ ತೀರ್ಮಾನಕ್ಕೆ ನಾವು ಮಾಧ್ಯಮದಲ್ಲಿ ಬಂದಿರೋದ್ರಿಂದ ಯಾವಾಗ ಇವರು ಕೊಟ್ಟ ಕುದುರೆ ಏರದವನು ವೀರನೂ ಅಲ್ಲ ಧೀರನೂ ಅಲ್ಲ ಅಂತ ಯಾವ ರೀತಿಯಾಗಿ ಹೇಳ್ತಾರೋ ಅದೇ ರೀತಿಯಾಗಿ ಈ ಭಾಗದ ಅನೇಕ ಮುಖಂಡರು ಸ್ವಂತ ಕುದುರೆಯನ್ನ ತಂದು, ಅಂದ್ರೆ ಇದು ಕುದುರೆ ಅಂತಂದ್ರೆ ಈ ರಾಜಕಾರಣದಲ್ಲಿ ಸ್ವಂತ ಒಂದು ಪ್ರಭಾವವನ್ನು ಬೀರದೆ ಯಾವ ವ್ಯಕ್ತಿಯ ಪ್ರಭಾವ ಇರುತ್ತದೆ ಅವ್ರ ಜೊತೆ ಹೋಗ್ತಾರೆ. ಅಂದ್ರೆ ತಾವು ಸ್ವಂತ ಕುದುರೆಯನ್ನ ತರದೆ ಓಡುವ ಕುದುರೆ ಮೇಲೆ ಸವಾರಿ ಮಾಡುವುದು ಕೂಡ ಈ ಚುನಾವಣೆಯಲ್ಲಿ ಸ್ಪಷ್ಟವಾಗಿ ಮುಳುವಾಗಿದೆ. ಈ ಚುನಾವಣೆಯಲ್ಲಿ ಒಂದು ವಿಶೇಷ ಮತ್ತು ವಿಶಿಷ್ಟವಾದಂತಹ ಒಂದು ಏನು ಒಂದು ಮಾತು ಬರ್ತಾ ಇದೆ ಅಂತಂದ್ರೆ, ಈ ಕತ್ತಿ ಪೆನಲ್ಗೆ ಮತ್ತು ಜಾರಕಿಹೊಳಿ ಪೆನಲ್ಗೆ ನಾವು ಹೋಲಿಕೆ ಮಾಡಿದಾಗ ಅಲ್ಲಿ ರಮೇಶ್ ಕತ್ತಿ ಮಾತ್ರ ಅಗ್ರೆಸಿವ್ ಆಗಿದ್ರು, ಉಳಿದಂತ ಎಲ್ಲಾ ಕಾರ್ಯಕರ್ತರು ಸೈಲೆಂಟ್ ಆಗಿ ಜನರ ಬಳಿ ಹೋಗಿ ಮತ ಕೇಳ್ತಾ ಇದ್ರು. ಜನರಿಗೆ ಕೈಕಾಲು ಬಿದ್ದು ನೀವು ನಮ್ಮ ಪರವಾಗಿ ಮತ ಚಲಾವಣೆ ಮಾಡಿ ನಾವು ಸ್ವಾಭಿಮಾನಕ್ಕೆ ಧಕ್ಕೆ ಬರದ ರೀತಿಯಲ್ಲಿ ಈ ಚುನಾವಣೆಯನ್ನು ಎದುರಿಸೋಣ ಅಂತ ಹೇಳಿ ಅವರ ಅಭ್ಯರ್ಥಿಗಳು ಮತ್ತು ಕಾರ್ಯಕರ್ತರು ಹೇಳ್ಕೊಂಡು ತಿರ್ಗಾಡ್ತಾ ಇದ್ರೆ, ಅದಕ್ಕೆ ವ್ಯತಿರಿಕ್ತವಾಗಿ ಏನು ಸತೀಶ್ ಜಾರಕಿಹೊಳಿ ತುಂಬಾ ಸೈಲೆಂಟ್ ಆಗಿ ಅವರು ಬೇವರು ಮಾಡ್ತಾ ಇದ್ರು. ಆದ್ರೆ ಅವರ ಹಿಂಬಾಲಕರು ಏನೇನೋ ಕೆಲಸ ಕಾರ್ಯಗಳನ್ನ ಮಾಡದೆ ಜನಾಕ್ರೋಶ ಉಂಟಾಗುವ ರೀತಿಯಲ್ಲಿ ಹಿಂದ್ಗಡೆ ಮಾತಾಡೋದು ಕೂಡ ಅವರಿಗೆ ಒಂದು ಕೆಟ್ಟ ಪರಿಣಾಮವನ್ನ ಈ ಚುನಾವಣೆಯಲ್ಲಿ ತಂದು ನಿಲ್ಲಿಸಿದೆ. ಅಲ್ಲಿ ರಮೇಶ್ ಕತ್ತಿ ಮಾತಾಡ್ತಾ ಇದ್ರು, ಉಳಿದಂತ ಅಭ್ಯರ್ಥಿಗಳು ಮತ್ತು ಕಾರ್ಯಕರ್ತರು ಸುಮ್ಮನೆ ಇದ್ರು. ಇಲ್ಲಿ ಪ್ರಾಪರ್ ಆಗಿ ಸತೀಶ್ ಜಾರಕಿಹೊಳಿ ಅವರು ಸೈಲೆಂಟ್ ಆಗಿ ಬಿಹೇವ್ ಮಾಡ್ತಾ ಇದ್ರು. ಆದ್ರೆ ಅವರ ಕಾರ್ಯಕರ್ತರು ತಮ್ಮ ಬಾಯಿಗೆ ಬಂದಂತೆ ಹೇಳೋದ್ರ ಮೂಲಕ ಅಥವಾ ಸತೀಶ್ ಜಾರಕಿಹೊಳಿ ಅವರ ತಲೆಯಲ್ಲಿ ಒಂದು ತಪ್ಪು ಕಲ್ಪನೆಯನ್ನು ಕೊಟ್ಟರು. ಕತ್ತಿ ಅವರಿಗೆ ಜನ ಬೇಸರಿಸಿದ್ದಾರೆ, ಹೀಗಾಗಿ ತಮ್ಗೆಲ್ಲ ಮತ ಬರುತ್ತೆ ಅಂತ ಹೇಳಿದ್ರ ಹೊರತಾಗಿ ಯಾರೂ ಕೂಡ ಪ್ರಾಮಾಣಿಕವಾಗಿ ಅಥವಾ ಸತೀಶ್ ಜಾರಕಿಹೊಳಿ ಅವರು ಏನೋ ಒಂದು ನಂಬಿಕೆಯನ್ನ ಇಟ್ಟಿದ್ರು, ಆ ನಂಬಿಕೆಯನ್ನು ಉಳಿಸಿಕೊಳ್ಳೋದ್ರಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ದಯವಿಟ್ಟು ನಾವು ವೀಕ್ಷಕರಲ್ಲಿ ಒಂದು ವಿನಂತಿಯನ್ನ ಮಾಡ್ತಾ ಇದ್ದೇವೆ. ಕಳೆದ 2 ತಿಂಗಳಿನಿಂದ ಏನು ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಇತ್ತು, ಅವತ್ತಿನಿಂದ ಇವತ್ತಿನವರೆಗೆ ನಾವು ನಿರಂತರವಾಗಿ ಇದೇ ವಿಷಯವನ್ನ ಹೇಳಿ ಹೇಳಿ ನಮಗೂ ಕೂಡ ಒಂದು ರೀತಿಯಾಗಿ ಬೇಜಾರಾಗಿದೆ, ಕೇಳಿ ಕೇಳಿ ತಮಗೂ ಕೂಡ ಬೇಜಾರಾಗಿದೆ ಅಂತ ತಿಳ್ಕೊತೀನಿ. ಯಾಕಂದ್ರೆ ಇದೇ ನನ್ನ ಕೊನೆಯ ವಿಡಿಯೋ ಈ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘಕ್ಕೆ ಸಂಬಂಧಪಟ್ಟಂತ ಇರೋದ್ರಿಂದ ಇನ್ನೊಂದು ಕೆಲವೊಂದು ನಿಮಿಷಗಳ ಇದ್ರ ಬಗ್ಗೆನೇ ನಾವು ನೀವೆಲ್ಲ ಒಟ್ಟಿಗೆ ಚರ್ಚೆ ಮಾಡೋಣ.
ಇಲ್ಲಿ ಸತೀಶ್ ಜಾರಕಿಹೊಳಿ ಅವರನ್ನ ಸಂಪೂರ್ಣವಾಗಿ ಕತ್ತಲಲ್ಲಿ ಇಟ್ರು ಅಂತ ಹೇಳಿದ್ರು ಏನೋ ಒಂದು ಅತಿಶಯೋಕ್ತಿ ಆಗೋದಿಲ್ಲ. ಯಾಕೆಂತಂದ್ರೆ ಪಾಪ ಅವ್ರು ಏನೋ ಒಂದು ವಿಚಾರ ಉದ್ದೇಶಗಳನ್ನ ಇಟ್ಕೊಂಡು ಬಂದು ಹುಕ್ಕೇರಿ ಕ್ಷೇತ್ರದ ಜನತೆಗೆ ಅಭಿವೃದ್ಧಿಯನ್ನ ಮಾಡಬೇಕು, ಡೆವಲಪ್ಮೆಂಟ್ ಮಾಡಬೇಕು, ಒಂದು ಪರಿವರ್ತನೆಯನ್ನ ತರಬೇಕು, ಹೊಸ ಒಂದು ಬೆಳಕನ್ನ ತರಬೇಕಂತ ಹೇಳಿ ಒಂದು ನಿಟ್ಟಿನಲ್ಲಿ ಅವರ ಪ್ರಯತ್ನವನ್ನ ಮಾಡಿದ್ರು. ಅದನ್ನ ಎದುರಾಳಿ ಪಣದವರು ಒಪ್ಪೋದಿಲ್ಲ, ಅದನ್ನ ನಾವು ಒಪ್ಪೋತೀವಿ. ಆದ್ರೆ ಇವರನ್ನ ಏನ ನಂಬಿ ಜಾರಕಿಹೊಳಿ ಅವರು ಬಂದಿದ್ರು, ಅವರು ಇವರ ಮೇಲೆ ಇಟ್ಟಂತ ವಿಶ್ವಾಸ, ಘನತೆ, ಗೌರವಕ್ಕೆ ಧಕ್ಕೆಯನ್ನ ತರುವ ರೀತಿಯಲ್ಲಿ ಅವರ ಹಿಂಬಾಲಕರು ಏನ್ ಕೆಲಸವನ್ನ ಮಾಡಿದ್ರು, ಅದು ಕೂಡ ಈಗ ಹೊರಬಾರದ ಹೊರೆಯಾಗಿ ಸತೀಶ್ ಜಾರಕಿಹೊಳಿ ಅವರಿಗೆ ರಾಜಕೀಯವಾಗಿ ಆದಂತ ಒಂದು ಹಿನ್ನಡೆಯಾಗಿದೆ. ಏನು ಜಾರಕಿಹೊಳಿ ಇವರ ಸುತ್ತಮುತ್ತ ಸುತ್ತ ಇದ್ರು ಈ ಎರಡನೇ ಹಂತದ ನಾಯಕರು ಇನ್ನಾದ್ರೂ ತಮ್ಮನ್ನ ತಾವು ಅರ್ಥ ಮಾಡಿಕೊಂಡು ನಮ್ಮ ಬಂಡವಾಳ ಏನೂ ಇಲ್ಲ, ನಾವು ಏನೇ ಅಷ್ಟೇ ಪ್ರಯತ್ನ ಮಾಡಿದ್ರು ಕೂಡ ನಮ್ಮ ಸ್ವಂತ ವರ್ಸಸ್ ಯಾವ ಮಟ್ಟಿಗಿದೆ ಅನ್ನೋದನ್ನ ಅವರು ಅರ್ಥ ಮಾಡಿಕೊಂಡ್ರೆ ಒಳ್ಳೇದು. ಇನ್ನು ಲಿಂಗಾಯತ ಟ್ರಂಪ್ ಕಾರ್ಡ್ ಏನ್ ಅಂತ ಹೇಳಿ ಏನು ಅಣ್ಣಾ ಸಾಹೇಬ್ ಜೊಲ್ಲೆ ಅವರನ್ನ ಈ ಕ್ಷೇತ್ರದಲ್ಲಿ ಪ್ರಚಾರಕ್ಕೆ ತಂದ್ರು, ಜಾರಕಿಹೊಳಿ ಅವರು ತಂದ್ರು ಅಥವಾ ಜೊಲ್ಲೆ ಅವರೇ ಅವರಾಗಿ ಅವ್ರು ಬಂದ್ರು, ಅದು ಅಷ್ಟು ನಮಗೂ ಕೂಡ ಕ್ಲಿಯರ್ ಆಗಿ ಗೊತ್ತಿಲ್ಲ. ಆದ್ರೆ ಯಾವಾಗ ಜಾರಕಿಹೊಳಿ ಅವರ ಪರವಾಗಿ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಒಂದು ಲಿಂಗಾಯತ ಟ್ರಂಪ್ ಕಾರ್ಡ್ ಅಂತ ಹೇಳಿ ಏನು ಪ್ರಚಾರವನ್ನ ಮಾಡಿದ್ರು, ಅದು ಯಾವ ಹಂತದಲ್ಲಿಯೂ ಯಾವ ಊರಲ್ಲಿಯೂ ಕೂಡ ವರ್ಕೌಟ್ ಆಗ್ಲಿಲ್ಲ. ಅಥವಾ ಈ ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ಒಂದು ಚುನಾವಣಾ ಒಂದು ಸ್ಟಂಟ್ ಏನಿತ್ತು ಅದು ನಿಪ್ಪಾಣಿ ಅಥವಾ ಚಿಕ್ಕೋಡಿ ಕ್ಷೇತ್ರದಲ್ಲಿ ವರ್ಕೌಟ್ ಆಗಿರ್ಬೋದು. ಅವರ ಒಂದು ರಾಜಕೀಯ ವರ್ಕಿಂಗ್ ಸ್ಟೈಲ್ ಅನ್ನ ಹುಕ್ಕೇರಿ ಕ್ಷೇತ್ರದ ಜನ ಒಪ್ಲಿಲ್ಲ. ಜೊಲ್ಲೆ ಅವರ ಬಗ್ಗೆ ಒಂದು ಮಾತಿದೆ, ಕೇವಲ ಇಡೀ ನಮ್ಮ ಚಿಕ್ಕೋಡಿ ಲೋಕಸಭೆಯಲ್ಲಿ ಕಂಡು ಬರ್ತಂತ ಒಂದು ಮಾತಂತಂದ್ರೆ, ಇವರು ಒಳ್ಳೆ ವ್ಯಕ್ತಿ ಇರ್ಬೋದು ವೈಯಕ್ತಿಕವಾಗಿ, ಆದ್ರೆ ರಾಜಕೀಯವಾಗಿ ಯಾರನ್ನ ಯಾವ ರೀತಿಯಾಗಿ ದುಡಿಸ್ಕೊಳ್ಬೇಕು, ಯಾರನ್ನ ಯಾವ ರೀತಿಯಾಗಿ ಬೆಳೆಸ್ಕೋಬೇಕು ಅನ್ನೋದು ಗೊತ್ತಿಲ್ಲ. ಇವರು ಕಿವಿ ಚುಚ್ಚುವವರ ಮಾತುಗಳನ್ನ ಜಾಸ್ತಿ ಕೇಳ್ತಾರೆ, ಅವರಿಗೆ ಹೆಚ್ಚಿನ ಆದ್ಯತೆಯನ್ನ ನೀಡ್ತಾರೆ. ಇಲ್ಲಿ ಪ್ರಾಮಾಣಿಕ ಕಾರ್ಯಕರ್ತರನ್ನ ಅವರು ಗುರುತಿಸುವಂತ ಕೆಲಸವನ್ನ ಮಾಡಲಿಲ್ಲ ಅಂತ ಜನ ಹೇಳ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಸ್ಪಷ್ಟವಾಗಿ ಹೇಳ್ಬೇಕಂತಂದ್ರೆ, ಯಾವ ಒಂದು ಕತ್ತಿ ಕುಟುಂಬದ ಪರವಾಗಿ ಈ ಭಾಗದ ಒಬ್ಬ ಯುವ ನಾಯಕ ಗುರುತಿಸಿಕೊಳ್ಳುವುದರ ಮೂಲಕ ಏನೋ ಒಂದು ಕತ್ತಿಯವರಿಗೆ ಕಳೆದ ಚುನಾವಣೆಯಲ್ಲಿ ಅಂದ್ರೆ MP ಚುನಾವಣೆಯಲ್ಲಿ ಟಿಕೆಟ್ ಸಿಗದೇ ಇದ್ರೆ ನಾನು ಆತ್ಮಹತ್ಯೆ ಮಾಡ್ಕೊಂತೀನಿ ಕೈ ಅಂತ ಹೇಳಿ ಏನು ಕೈ ಕೊರ್ಕೊಂಡು ಇಡೀ ರಾಜ್ಯ ಮಟ್ಟದಲ್ಲಿ ಪ್ರಚಾರವನ್ನ ಪಡೆದಿದ್ನೋ ಆ ವ್ಯಕ್ತಿ ಇವತ್ತು ಅದೇ ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ಸುತ್ತ ಗಿರಿಕಿ ಹೊಡೆಯೋದ್ರಿಂದ ಏನು ಜೊಲ್ಲೆ ಅವರ ಪರವಾಗಿ ಕೆಲಸ ಮಾಡ್ತಾ ಇದ್ರು ಅವರೆಲ್ಲ ಇವತ್ತು ಹೊರಗಡೆ ಹೋಗುವಂತ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಅಣ್ಣಾ ಸಾಹೇಬ್ ಜೊಲ್ಲೆ ವೈಯಕ್ತಿಕ ಸಂಬಂಧಗಳು ತಮ್ಗೆ ಹೆಂಗ್ ಬೇಕೋ ಹಂಗೆ ಇಟ್ಕೋಬಹುದು. ಅಂದ್ರೆ ಒಂದು ಕ್ಷೇತ್ರದ ಚುನಾವಣೆ ಬಂದಾಗ ಅಥವಾ ರಾಜಕೀಯ ಒಂದು ವ್ಯವಸ್ಥೆಗಳು ಬಂದಾಗ ದುಡಿಯುವಂತ ಕಾರ್ಯಕರ್ತರಿಗೆ, ಪ್ರಾಮಾಣಿಕರಿಗೆ ಆದ್ಯತೆಯನ್ನ ಕೊಡಬೇಕು ಹೊರತಾಗಿ ತಮ್ಮ ತಮ್ಮ ಸ್ವಾರ್ಥಕ್ಕಾಗಿ ಕಿವಿ ತುಂಬುವವರನ್ನ ದೂರ ಇಟ್ಟರೆ ಒಳ್ಳೆಯದು. ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ಇದು ಕೂಡ ಜೊಲ್ಲೆ ಅವರಿಗೆ ಒಂದು ರೀತಿಯಾಗಿ ಶಾಪ ಆಗುತ್ತೆ. ಯಾಕಂದ್ರೆ ಇದು BS Sanadi ಅಂತಕ್ಕಂಥ ಒಬ್ಬ ಪತ್ರಕರ್ತ ನಾನ್ ಹೇಳ್ತಾ ಇರೋ ಮಾತಲ್ಲ, ಇಡೀ ಕ್ಷೇತ್ರವನ್ನು ಕಂಡುಕೊಂಡಾಗ ಅಥವಾ ಜೊಲ್ಲೆ ಅವರ ಸುತ್ತಮುತ್ತ ಇರೋ ಜನರನ್ನ ನಾವು ಅಭ್ಯಾಸ ಮಾಡಿದಾಗ ಎಲ್ಲರ ಧ್ವನಿ ಒಂದೇ. ಯಾರು ಇವರಿಗೆ ವಿರೋಧವನ್ನ ಮಾಡಿದ್ರು ಅವರನ್ನೇ ತಮ್ಮ ಹತ್ರ ಇಟ್ಕೊಳ್ತಾರೆ, ಯಾರು ಇವರ ಪರವಾಗಿ ಕೆಲಸವನ್ನ ಮಾಡ್ತಾರೋ ಅವರನ್ನ ಬದಿಗೆ ಸರಿಸುವಂತ ಒಂದು ವ್ಯವಸ್ಥೆ ಮಾಡಿರೋದ್ರಿಂದ ಜೊಲ್ಲೆ ಅವರು ಎಲ್ಲಿಯೂ ಕೂಡ ಹುಕ್ಕೇರಿ ತಾಲೂಕಿನಲ್ಲಿ ವರ್ಕೌಟ್ ಆಗಿಲ್ಲ. ಏನೋ ಒಂದು ಈ ನಾವು ಈ ಒಂದು ಕೊನೆಯ ಘಟ್ಟಕ್ಕೆ ಬರ್ಬೇಕಾದ್ರೆ ಗೆದ್ದಂತ ಏನು ಕತ್ತಿ ಪೆನ್ನಲ್ನಿಂದ ಏನು ಗೆದ್ದಿದ್ದಾರೆ ಆ ಸ್ವಾಭಿಮಾನಿ ಪೆನ್ನಲ್ನ ಎಲ್ಲಾ ಅಭ್ಯರ್ಥಿಗಳಿಗೆ ಗೆಲುವಿನ ಒಂದು ಅಭಿನಂದನೆಗಳನ್ನ ಹೇಳುವುದರ ಮೂಲಕವಾಗಿ ಇನ್ನು ಮುಂದೆ ಸತೀಶ್ ಜಾರಕಿಹೊಳಿ ಅವರು ಅಳೆದು ತೂಗಿ ನೋಡಿ ಈ ಕ್ಷೇತ್ರದಲ್ಲಿ ಚುನಾವಣೆಯನ್ನ ಮಾಡಿದರೆ ಖಂಡಿತವಾಗಿ ಮುಂದೊಂದು ದಿನ ಅವರಿಗೂ ಕೂಡ ಉತ್ತಮವಾದಂತಹ ಅವಕಾಶಗಳು ಸಿಕ್ಕೇ ಸಿಗುತ್ತೆ. ಇದೇ ಏನೋ ಅವರ ಈ ಸೋಲಾಗಿದೆ, ಇದೇ ಈ ಕ್ಷೇತ್ರದಲ್ಲಿ ಅವರಿಗೆ ಒಂದು ಮೈನಸ್ ಆಗಿದೆ ಅಂತಲ್ಲ. ಸಾರ್ವತ್ರಿಕ ಚುನಾವಣೆಯೇ ಬೇರೆ ಅಥವಾ ಒಂದು ಸ್ಥಳೀಯ ಸಂಘ ಸಂಸ್ಥೆಗಳ ಚುನಾವಣೆಯೇ ಬೇರೆ. ಇದು ಸತೀಶ್ ಜಾರಕಿಹೊಳಿ ಅವರಿಗೂ ಕೂಡ ಗೊತ್ತಿಲ್ಲ ಅಂತ ಏನು ವಿಷಯ ಅಲ್ಲ.
ಆದ್ರೆ ಏನು ಕತ್ತಿ ಪ್ಯಾನೆಲ್ನಿಂದ ಗುರುತಿಸಿಕೊಂಡಿದ್ರು, ಜನ ಒಂದು ಏನು ಭರವಸೆ ನಂಬಿಕೆಯನ್ನು ಇಟ್ಟು ತಮಗೆ ಮತದಾನವನ್ನು ಮಾಡುವುದರ ಮೂಲಕವಾಗಿ ತಾಲೂಕಿನ ಸ್ವಾಭಿಮಾನ ಅಂತ ತಾವೇನ್ ಹೇಳಿದ್ರಿ, ಆ ಸ್ವಾಭಿಮಾನಕ್ಕೆ ಧಕ್ಕೆ ಬರದ ರೀತಿಯಲ್ಲಿ ತಾವು ಕೂಡ ಕೆಲಸ ಮಾಡೋದ್ರ ಮೂಲಕವಾಗಿ ಹುಕ್ಕೇರಿ ಕ್ಷೇತ್ರದಲ್ಲಿ ಇದುವರೆಗೆ ಏನು ಜಿದ್ದ ಜಿದ್ದಿ ಪೈಪೋಟಿ ರಾಜಕಾರಣ ಇತ್ತು, ಅದಕ್ಕೆ ಇನ್ನು ಮುಂದೆ ಅಂತ್ಯ ಹಾಡಿ ಅಭಿವೃದ್ಧಿ ಕಡೆಗೆ ಗಮನವನ್ನು ನೀಡುವುದರ ಮೂಲಕ ಜನಸೇವೆ ಮಾಡಿ ಎಲ್ಲರ ಮನ ಗೆಲ್ಲುವಂತ ಒಂದು ಪ್ರಯತ್ನವನ್ನ ಮಾಡ್ರಿ ಅಂತ ನಮ್ಮ ವಾಹಿನಿಯ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ನನ್ನ ವೀಕ್ಷಕರಿಗೆ ಅಥವಾ ನಮ್ಮ ಬೆಂಬಲಿಗರಿಗೆ ನಾವು ಒಂದು ಮಾತು ಹೇಳ್ತೀವಿ, ದಯವಿಟ್ಟು ನಮ್ಮ ವಿಡಿಯೋವನ್ನ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.